ಈ ಆಕ್ಸಿಡೆಂಟ್ ಆಗೋದಕ್ಕೆ ಏನು ಫಾಲ್ಟ್ ಇತ್ತು ಸರ್? ಲೈಕ್ ಅದು ಓವರ್ ಕೆಪ್ಯಾಸಿಟಿಗೆ ಹಾಗಾಯ್ತಾ ಅಥವಾ ಲೈಕ್ ಪೈಲಟ್ದು ಲೈಕ್ ಸ್ವಲ್ಪ here and there mistake ಆಗಿದ್ದಕ್ಕೆ ಈ ಥರ ಆಯ್ತು?
ಸೊ ನೋಡಿ, ಪ್ರತಿಯೊಂದು ಆಕ್ಸಿಡೆಂಟ್ ಆದಾಗ ಪೈಲಟ್ಗಳಿಗೆ, ಅಲ್ಲಿದ್ದ ಪ್ಯಾಸೆಂಜರ್ಗಳಿಗೆ, ಅವರ ಕುಟುಂಬಗಳಿಗೆ ಸತ್ಯ ಹೇಳಬೇಕು. They deserve the truth.
S.
Okay, ನಾವು ಈಗ ಮಾಡ್ತಿರೋದು ಊಹಾ ಪೋಹ, ಥಿಯರಿ, ಹಂಗಾಗಿರ್ಬೋದಾ ಹಿಂಗಾಗಿರ್ಬೋದಾ? Because specially ಪೈಲಟ್ಗಳು ಏನಿರ್ತಾರೆ ಅವರಿಗೊಂದಿಷ್ಟು ನನ್ನ ಥಿಯರಿ ಹೇಳ್ಬಿಡೋಣ, ಅದು ತಪ್ಪು, ಅದು ಮಾಡಬಾರ್ದು. ನಾನು ಹೇಳಿದ್ನಲ್ಲ, FDR ಸಿಕ್ಕಿದೆ, ಅದರ ಒಂದು ಪ್ಯಾರಾಮೀಟರ್ಗಳನ್ನೆಲ್ಲ ಓದ್ತಾರೆ. It will take time, it will take weeks, months. ಆಮೇಲೆ ಇದು airline is owned by Tata. Okay, the manufacturer is Boeing from America. So they will also come. Indian apex body regulator ಅಂತ ಏನು ಹೇಳ್ತೀವ, ಅದು Directorate General of Civil Aviation. So under him there will be lot of departments, flying, flight ops, technical, administrative, ಆ ಥರ they will take care of their particular system. So ಅವರು ಕೂತ್ಕೊಂಡು, ಅವರಲ್ಲಿ ಸ್ಪೆಷಲಿಸ್ಟ್ಗಳು ಕೂತ್ಕೊಂಡು they decide ಏನಾಗಿರ್ಬೋದು. ಯಾಕಂದರೆ ಬರೀ ಫ್ಲೈಟ್ ಡೇಟಾ ರೆಕಾರ್ಡರ್ ಸಿಕ್ಕಿರೋದೇ ಒಂದು ದೊಡ್ಡ ಇದಲ್ಲ, ಇನ್ನೂ ಕೆಲವು ಸರ್ಕಮ್ಸ್ಟೆನ್ಷಿಯಲ್ ಇರುತ್ತೆ. ಕೆಲವರು ಅನುಮಾನ ಪಡ್ತಾರೆ ಫ್ಯೂಲ್ ಕಂಟ್ಯಾಮಿನೇಷನ್ ಆಗಿರ್ಬೋದು, ಅದು ಸಾಧ್ಯ ಇಲ್ಲ. ಯಾಕಂದರೆ when the person refuel the aircraft, ಅದಕ್ಕಿಂತ ಮುಂಚೆ ಒಂದು ಬಾಟ್ಲಲ್ಲಿ ಒಂದು ಕ್ಯಾಪ್ಸೂಲ್ ಹಾಕಿ ಆ ಇಂಜಿನಿಯರಿಗೆ ತೋರಿಸ್ತಾನೆ, ಅದು it should not be discoloured, ಅಂದರೆ ವಾಟರ್ ಕಂಟೆಂಟ್ ಇದೆ ಅಂತೇಳಿ. ಸೊ then ಅಕಸ್ಮಾತ್ ಆಗಿದ್ದರೆ ಈ ಇನ್ವೆಸ್ಟಿಗೇಷನ್ ತಂಡದವರು ಅವರನ್ನೂ ಕರೆಸ್ತಾರೆ.
ಓಕೆ ಓಕೆ
ಅವರನ್ನು ಕರೆಸ್ತಾರೆ, ಯಾವ ಡೇಟ್, ಯಾವ ಟ್ಯಾಂಕ್, ಯಾರಿದ್ರು, ಯಾರು ರಿಫಿಲ್ ಮಾಡಿದ್ದು ಅಂತೇಳಿ ಮತ್ತೊಂದು ಸರಿ ಅವ್ರನ್ನೆಲ್ಲ ವಿಚಾರಣೆ ಮಾಡೋಕ್ಕಾಗುತ್ತೆ. ಸೊ ಫ್ಯೂಲ್ ಕಂಟಾಮಿನೇಷನ್ ಆ ಥರ ಎಲ್ಲ ಔಟ್. ಆಮೇಲೆ ಇನ್ನೊಂದು ಸಬೋಟೇಜ್ ಏನಾದರೂ ಒಳಗಡೆ ಹಾಂ, ಏನಾದರೂ ಮಾಡಿದ್ರ, ಯಾಕಂದರೆ just we finished Operation Sindoor, so ಒಂದಿಷ್ಟು ಡೌಟ್ ಬೋದು ಸಹಜ.
ಬೇಕು ಅಂತಾನೆ.